ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಹೆಚ್ಚಿನ ಜನ ನನ್ನ ಈ ವಿಶ್ಲೇಷಣೆಯನ್ನು ನೋಡಲಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಒಮ್ಮೆ ಸಹಾಯ ಮಾಡೋದಕ್ಕೆ ಸಾಧ್ಯ ಇಲ್ಲದಿದ್ದರೆ ನನ್ನನ್ನು ಪ್ರೀತಿಸಿ ಅಷ್ಟೇ ಸಾಕು. ಎಸ್, ಈ ಸಂಜೆ ಹಲವು ಮಹತ್ವದ ಬೆಳವಣಿಗೆಗಳಾಗಿದೆ. ಒಂದು, ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೆಯ ಬಾರಿ ಪ್ರಧಾನಿ ಆದ ಮೇಲೆ ಪ್ರಥಮ ಬಾರಿಗೆ ವಿದೇಶ ಪ್ರವಾಸವನ್ನು ಕೈಗೊಂಡಿದ್ದಾರೆ, ಇಟಲಿಗೆ ಜಿ ಸೆವೆನ್ ಶೃಂಗಸಭೆಯಲ್ಲಿ ಪಾಲ್ಗೊಳ್ಳುವುದಕ್ಕೆ. ಆದರೆ ಈ ಹಿಂದಿನ ಮೋದಿಯವರ ವಿದೇಶ ಪ್ರವಾಸಕ್ಕೂ ಇವತ್ತಿನ ವಿದೇಶ ಪ್ರವಾಸಕ್ಕೂ ವ್ಯತ್ಯಾಸ ಇದೆ, ಅದರ ಬಗ್ಗೆ ಮಾತಾಡ್ತೀನಿ. ಇನ್ನೊಂದು ಬೆಳವಣಿಗೆ, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರುವ Yadiyoorappa ನವರು ಫೋಕ್ಸೋ ಕಾಯ್ದೆಯಲ್ಲಿ ಕನ್ವಡಿಯಲ್ಲಿ ಸಿಕ್ಕಾಕೊಂಡಿದ್ದು, ಅವರ ಬಂಧನ ಯಾವ ಸಂದರ್ಭದಲ್ಲಾದರೂ ಆಗಬಹುದು. ಇನ್ನು ನಾಳೆಯವರೆಗೆ ಅವರು ನಾಪತ್ತೆಯಾಗಿರಬೇಕು. ಯಾಕೆಂದರೆ ಅವರ ಜಾಮೀನು ಅರ್ಜಿ ಹೈಕೋರ್ಟ್ನಲ್ಲಿ ನಾಳೆ ಬರುತ್ತೆ. ಅದಕ್ಕೂ ಮೊದಲು ಪೊಲೀಸರು ಬಂಧಿಸಿದರೆ ಒಳಗಡೆ ಹೋಗಬೇಕು. ಬಟ್ ಈಗ ನಾಪತ್ತೆಯಾಗಿದ್ದಾರೆ ಅಂತ ಕಾಣುತ್ತೆ ಅವರು. ಸೊ ದೆಹಲಿಗೆ ಹೋದವರು ಅಲ್ಲಿಂದ ನಾಪತ್ತೆ ಆದಂತೆ ಕಾಣುತ್ತೆ. ಈ ವಯಸ್ಸಿನಲ್ಲಿ ಪಾಪ ಇದೆಲ್ಲ ಬೇಕಿತ್ತ, ಹೋಗಲಿ ಬಿಡಿ. ನಾನು ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರವಾಸದ ಬಗ್ಗೆ ಮಾತಾಡಬೇಕು. ಇನ್ನೊಂದು ವಿಚಾರ ಕೂಡ ಇದೆ, ಅದು ಇವತ್ತು ಮಾತಾಡಲ್ಲ. ಅದು ಮಹಾರಾಷ್ಟ್ರದ ಬೆಳವಣಿಗೆ. ಮಹಾರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತೆ ಉದ್ಧವ್ ಠಾಕ್ರೆ ಅವರ ಜೊತೆ ಹೊಂದಾಣಿಕೆ ರಾಜಕಾರಣಕ್ಕಾಗಿ ಯತ್ನ ನಡೆಸ್ತಾ ಇದೆ. ಬಹಳ ಸ್ಪಷ್ಟವಾಗಿ ಆರ್ ಎಸ್ ಎಸ್ ಒಂದು ಅಜಿತ್ ಪವಾರ್ ಅವರನ್ನು ಈ ಒಂದು ಎನ್ ಡಿ ಎ ಮೈತ್ರಿಕೂಟಕ್ಕೆ ತೆಗೆದುಕೊಂಡಿದ್ದಕ್ಕೆ ಬಹಿರಂಗವಾದ ವಿರೋಧವನ್ನು ಇವತ್ತು ವ್ಯಕ್ತಪಡಿಸಿದೆ, ಅದು ತನ್ನ ಮುಖವಾಣಿ ಪತ್ರಿಕೆಯಲ್ಲಿ. ಸೊ ಈ ರೀತಿಯ ಬೆಳವಣಿಗೆಗಳಿವೆ. ನಾನು ಮೋದಿಯವರ ವಿದೇಶ ಪ್ರವಾಸದ ಬಗ್ಗೆ ಮಾತನಾಡ್ತೀನಿ. ಅವರು ಜಿ ಸೆವೆನ್ ಸಮ್ಮಿಟ್ನಲ್ಲಿ ಪಾಲ್ಗೊಳ್ಳುವುದಕ್ಕೆ ಅವರು ಇಟಲಿಗೆ ಹೊರಟರು. ಅದು ಅವರ ಮೂರನೆಯ ಬಾರಿ ಆಯ್ಕೆಯಾದ ನಂತರ, ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಅವರು ಮಾಡುತ್ತಿರುವ ಮೊದಲ ಪ್ರವಾಸ ಮೊದಲು ಹೇಳಿದಾಗೆ. ಹಾಗೆಯೇ ಅವರು ಯಾವಾಗ ವಿಮಾನ ಹತ್ತಿದ್ರೋ ಅದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಅಜಿತ್ ದೋವಲ್ ಅವರ ಮುಂದುವರಿಕೆಯಾಗಿದೆ. ಇದು ಭಾಳ ಮುಖ್ಯವಾದ ಒಂದು ಸಂದೇಶವನ್ನು ಕೊಡ್ತಾ ಇದೆ ಅಂತ ನಾನು ನಂಬ್ತವನು. ಸೊ ಮೋದಿಯವರ ಇವತ್ತಿನ ಈ ವಿದೇಶ ಪ್ರವಾಸದ ಏನಿದೆ ಇದು ಈ ಹಿಂದಿನ ಪ್ರವಾಸಕ್ಕಿಂತ ಭಿನ್ನವಾಗಿದೆ ಅಂತ ಹೇಳಿದೆ. ಯಾವ್ಯಾವ ರೀತಿ? ಒಂದು, ಈ ಚುನಾವಣೆಯ ನಂತರ ಭಾರತದ ಜನತಂತ್ರ ವ್ಯವಸ್ಥೆಯ ಬಗ್ಗೆ ಐರೋಪ್ಯ ರಾಷ್ಟ್ರಗಳಿಗೆ, ಅಮೇರಿಕಕ್ಕೆ ಹೆಚ್ಚಿನ ನಂಬಿಕೆ ಬಂದಿದೆ. ಭಾರತೀಯರು ನಿಜವಾಗಿ ಯಾವುದೇ ಒತ್ತಡಕ್ಕೆ ಒಳಗಾಗದೆ ತಮ್ಮ ತೀರ್ಪನ್ನು ಕೊಡಬಲ್ಲರು ಮತ್ತು ಭಾರತದಲ್ಲಿ ಚುನಾವಣಾ ವ್ಯವಸ್ಥೆ ಏನಿದೆ ಅದು ತಿಳಿದುಕೊಂಡಷ್ಟು ಕೆಟ್ಟು ಹೋಗಿಲ್ಲ ಅನ್ನೋದು ಐರೋಪ್ಯ ರಾಷ್ಟ್ರಗಳು ಮತ್ತು ಅಮೇರಿಕಾದ ಅಭಿಪ್ರಾಯ ಆಗಿದೆ. ಆದ್ದರಿಂದ ಭಾರತದ ಬಗೆಗಿನ ಗೌರವ ಜಾಸ್ತಿ ಆಗಿದೆ. ಆದರೆ ಈ ಪ್ರಭುತ್ವದ ಬಗ್ಗೆ, ಮೋದಿ ಪ್ರಭುತ್ವ ಏನಿದೆ, ಮೋದಿ ಸರ್ಕಾರ ಏನಿದೆ, ಅದರ ಬಗ್ಗೆ ಇರುವ ಗೌರವ ಐರೋಪ್ಯ ರಾಷ್ಟ್ರಗಳಿಗೆ ಮತ್ತು ಅಮೇರಿಕಕ್ಕೆ ಕಡಿಮೆ ಆಗಿದೆ. ಅಮೇರಿಕಾದ ಜೊತೆಗಿನ ಸಂಬಂಧ ಏನಿದೆ ಅದು slowly it is coming down. ಆ ಸಂದರ್ಭದಲ್ಲಿ ಜಿ ಸೆವೆನ್ ಸಮಿಟ್ನಲ್ಲಿ ಪಾಲ್ಗೊಳ್ಳುವುದಕ್ಕೆ ನರೇಂದ್ರ ಮೋದಿ ಹೊರಟಿದ್ದಾರೆ. ಯಾಕೆ ಈ ಸ್ಥಿತಿ ಬಂದಿದೆ? ಒಂದು, ಭಾರತ ಸಂಪೂರ್ಣವಾಗಿ ಯು ಸಿ ಈ ಎರಡು ಬ್ಲಾಕ್ಗಳಲ್ಲಿ ಯಾವ ಬ್ಲಾಕ್ನಲ್ಲೂ ಇಲ್ಲ. ಭಾರತದ ಅನಿವಾರ್ಯತೆಗಳು ಇವೆ. ಚೀನಾ ಜೊತೆಗಿನ ಅನಿವಾರ್ಯತೆ, ಅದರ ಜೊತೆಗೆ ಚೀನಾ ಮತ್ತು ರಷ್ಯಾ ಹತ್ತಿರ ಆಗ್ತಾ ಇದ್ದು ಆ ಸಮಸ್ಯೆ. ಅದರ ನಡುವೆ ಈ ಕಡೆ ನೀವು ಅಮೇರಿಕ ಮತ್ತು ಐರೋಪ್ಯ ರಾಷ್ಟ್ರಗಳ ಜೊತೆ ಯು ಸಿ ಸಂಪೂರ್ಣವಾಗಿ ಗುರುತಿಸಿಕೊಳ್ಳುವುದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಅದರ ಜೊತೆಗೆ ಐರೋಪ್ಯ ರಾಷ್ಟ್ರಗಳು ಹಾಗೂ ಅಮೇರಿಕ ಭಾರತದ ಜೊತೆಗಿನ ಬಗೆಗಿನ ತಮ್ಮ ನಂಬಿಕೆಯನ್ನು ಕಳೆದುಕೊಳ್ತಾ ಇರೋದು. ಅದು ಈ ಸಂಬಂಧ ಕೆಡುವುದಕ್ಕೂ ಪ್ರಾರಂಭ ಆಗಿದ್ದು ಕೆನಡಾದಲ್ಲಿ. ಅಲ್ಲಿ ಯಾರೋ ಖಲಿಸ್ತಾನ್ ಪ್ರತ್ಯೇಕತಾವಾದಿಯ ಹತ್ಯೆ ಆಯ್ತಲ್ಲ, ಅದಾದ ಮೇಲಿನ ಬೆಳವಣಿಗೆಗಳು. ಅದಾದ ಮೇಲೆ ಅಮೇರಿಕಾದಲ್ಲೇ ಅಮೇರಿಕಾದ ಇಂಟೆಲಿಜೆನ್ಸ್ ಏನಿದೆ ಅದು ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಹಲವು ಅಂಕಿಅಂಶಗಳನ್ನು, ಹಲವು ವಾಸ್ತವಗಳನ್ನು, ವಿವರಗಳನ್ನು ಸಂಗ್ರಹಿಸಿದೆ. ಅಮೇರಿಕ ಮತ್ತು ಐರೋಪ್ಯ ರಾಷ್ಟ್ರಗಳ ದೃಷ್ಟಿಯಲ್ಲಿ ಇದು ಅಪಾಯಕಾರಿಯಾದದ್ದು. ಅದರ ಜೊತೆಗೆ ಭಾರತದೊಳಗಿನ ಆಂತರಿಕ ವಿಚಾರಗಳೇನಿವೆ ಆ ವಿಚಾರಗಳಿಂದಾಗಿಯೂ ಕೂಡ ಮೋದಿಯವರ ಬಗ್ಗೆ ಇರುವ ಗೌರವ ಡೌನ್ ಆಗ್ತಾ ಬರ್ತಾ ಇದೆ. ಇದನ್ನು ಭಕ್ತರು ಒಪ್ಕೊಳ್ಳದೆ ಇರ್ಬೋದು, ಒಪ್ಕೊಳ್ಕೂಡ್ದು. ಭಕ್ತರು ಭಜನೆ ಮಾಡೋರು ಭಜನೆ ಮಾಡ್ತಾನೆ ಇರಬೇಕು. ಕೈಯಲ್ಲಿ ಗಂಟೆ ಇರಬೇಕು, ದೀಪ ಹಚ್ಚಬೇಕು, ದೀಪ ಹಚ್ಚು, ಗಂಟೆ ಹಿಡ್ಕೊ, ಗಂಟೆ ಹಿಡ್ಕೊ, ದೀಪ ಹಚ್ಚು, ಆರತಿ ಎತ್ತು, ಆರತಿ ಎತ್ತು ಮಾಡ್ತಾ ಇರಬೇಕಾದ್ರೆ it is serious thing I will tell you. ಒಂದು ಭಾರತದೊಳಗಿನ ಪತ್ರಿಕಾ ಸ್ವಾತಂತ್ರ್ಯ ಕುಸಿದು ಹೋಗಿರುವುದು, ಅದಕ್ಕೆ ಇರುವ ಅಭಿಪ್ರಾಯ ಏನು ಭಾಳ ಕುತೂಹಲಕರವಾದ್ದು. ಸೊ ಈ ಚುನಾವಣೆಯ ನಂತರ ಭಾರತದ ಜನತಂತ್ರ ವ್ಯವಸ್ಥೆಯನ್ನು ಇಸಿ ಶ್ಲಾಘಿಸಿದ ವಿದೇಶಿ ಮಾಧ್ಯಮಗಳು ಭಾರತದ ಮಾಧ್ಯಮಗಳನ್ನು ಕಟುವಾಗಿ ಟೀಕಿಸಿವೆ. ಭಾರತದ ಮಾಧ್ಯಮ ಸಂಪೂರ್ಣವಾಗಿ ಮೋದಿ ಮತ್ತು ಪ್ರಭುತ್ವದ ಪರವಾಗಿದ್ದು, ಭಾರತೀಯ ಮಾಧ್ಯಮಗಳು ಮೋದಿಯವರ ಮುಂದೆ ತಲೆಬಾಗಿದ್ವು. ಭಾರತೀಯ ಮಾಧ್ಯಮಗಳು ಮೋದಿಯವರ ಮುಂದೆ ಸಾಷ್ಟಾಂಗ ನಮಸ್ಕಾರದ ಪತ್ರಿಕೋದ್ಯಮ ಮಾಡ್ತಾಯಿದ್ವು ಅನ್ನೋ ಅಭಿಪ್ರಾಯ ಕೂಡ ಪಾಶ್ಚಾತ್ಯ, ಎಸ್ಪೆಷಲಿ ಐರೋಪ್ಯ ರಾಷ್ಟ್ರಗಳಲ್ಲಿ, ಅಮೇರಿಕಾದಲ್ಲಿ ಬರ್ತಾ ಇರೋದು. ಆದರೆ ಇದನ್ನೆಲ್ಲ ಮೆಟ್ಟಿ ನಿಂತಹ ಭಾರತೀಯ ಮತದಾರ ಏನಿದ್ದಾನೆ ಅವನನ್ನು ಶ್ಲಾಘಿಸುವ ಕೆಲಸವನ್ನು ಕೂಡ ಐರೋಪ್ಯ ರಾಷ್ಟ್ರಗಳು, ಯುರೋಪಿಯನ್ ರಾಷ್ಟ್ರಗಳು ಮತ್ತು ಅಮೇರಿಕ ಮಾಡ್ತವೆ. ಆದರೆ ಇರುವ ಸಮಸ್ಯೆ ಏನಿದೆ, ಸೊ ಈ ಅಜಿತ್ ದೋವಲ್ ಡಾಕ್ಟ್ರೈನ್ ಅಂತ ನಾವು ಕರೆಯೋಣ. ಈ ಡಾಕ್ಟ್ರೈನ್ ಏನಿದೆ ಅಥವಾ ಈ ಅಜಿತ್ ದೋವಲ್ ಅವರ ಏನು ಇವತ್ತು ಮತ್ತೆ ಅವರು ಅಪಾಯಿಂಟ್ ಆದರು, ಅವರ ಎಪ್ರೋಚ್ ಏನಿದೆ ಆ ಎಪ್ರೋಚು ಭಾಳ ಡಿಫ್ರೆಂಟ್ ಆಯಿತು ಅಂತ. ಸೊ ಅದರ ಜೊತೆಗೆ ಈ ಎರಡು ವಿಶ್ವದ ಈ ಎರಡು ಬ್ಲಾಕ್ ನಡುವೆ ಒಂದು ಸಮತೋಲನವನ್ನು ಕಾಪಾಡಿಕೊಳ್ಳುವುದಕ್ಕೆ ಎಸ್ ಜೈಶಂಕರ್ ಅವರು ಏನು ಯತ್ನ ನಡೆಸಿದ್ರು, ಆ ಯತ್ನ ಕೂಡ ಇವತ್ತು ಬೇರೆ ದಿಕ್ಕಿನತ್ತ ಸಾಗ್ತಾ ಇದೆ ಅಂತ. He has also ಇವಾಗ ಒಂದು ಪಾರ್ಟಿಸಾನ್ ಆದ, ಅಂದರೆ ಭಾರತದ ವಿದೇಶಾಂಗ ನೀತಿ ಇದೆಯಲ್ಲ, ಅದನ್ನು ನಾನು ಹಿಂದೂ ಒಂದು ಎರಡು ಮೂರು ಸಂದರ್ಭದಲ್ಲಿ ಹೇಳಿದ್ದೆ. ಜವಾಹರ್ಲಾಲ್ ನೆಹರು ಅವರ ಅಲಿಪ್ತ ನೀತಿ ಬೇಸಾಗಿತ್ತು ಅಂತ. ಗಾಂಧಿ ವಾದ ನಮ್ಮ ಇಡೀ ವಿದೇಶಾಂಗ ನೀತಿಯ ಮೂಲ ಆಗಿತ್ತು. ಶಾಂತಿ, ಸೌಹಾರ್ದತೆ, ಪ್ರೀತಿ, ಸಹೋದರತ್ವ ಇಂಥ ಅಂಶಗಳ ಮೇಲೇ ಭಾರತ ತನ್ನ ವಿದೇಶಾಂಗ ನೀತಿಯನ್ನು ರೂಪಿಸಿತ್ತು. ಆ ಕಾರಣಕ್ಕೆ ಅಮೆರಿಕದ ಬ್ಲಾಕ್ ಆಗಲಿ, ಅಂದಿನ ಸೋವಿಯತ್ ರಷ್ಯಾ ಬ್ಲಾಕ್ ಆಗಲಿ ಭಾರತ ಸೇರಿರಲಿಲ್ಲ. ಆದರೆ ಅಜಿತ್ ದೋವಲ್ ಅವರ ಡಾಕ್ಟ್ರೈನ್ ಏನಿದೆ ಅದು ವಿಭಿನ್ನವಾದದ್ದು ಅಂತ. Is attacking man.
ಸೊ ಅವರ ಅಪ್ರೋಚು ಆಕ್ರಮಣಶೀಲವಾದದ್ದು ಅಂತ. ಈ ಆಕ್ರಮಣಶೀಲವಾದದ್ದು, ಈ ಆಕ್ರಮಣಶೀಲವಾದ ಮನಸ್ಥಿತಿ ಡಾಕ್ಟ್ರೈನಿಂದಾಗಿ ಭಾರತದ ರಾ ಏನಿದೆ ಅದರ ಕಾರ್ಯವಿಧಾನದಲ್ಲಿ ಮೂಲಭೂತ ಬದಲಾವಣೆಗಳಾದವು. ಅದನ್ನು ಐರೋಪ್ಯ ರಾಷ್ಟ್ರಗಳು ಒಪ್ಪಿಕೊಳ್ಳುತ್ತಿಲ್ಲ ಅಂತ. ಒಂದು ಸಿಖ್ ಪ್ರತ್ಯೇಕತಾವಾದಿಗಳ ಏನಿದ್ದಾರೆ ಕೆನಡಾದಲ್ಲಿ, ಅಮೇರಿಕಾದಲ್ಲಿ, ಇಂಗ್ಲೆಂಡಲ್ಲಿ, ಅವರನ್ನು ನಿರ್ವಹಿಸುವ ಬಗೆ ಏನಿದೆ, ಆ ನಿರ್ವಹಿಸುವ ಬಗೆಯಲ್ಲಿ ಇವತ್ತಿನ ಮೋದಿ ಸರ್ಕಾರದ ಅಪ್ರೋಚಿಗೂ ಅಥವಾ ಅಜಿತ್ ದೋವಲ್ ಅಪ್ರೋಚ್ಗೂ ವಿಶ್ವದ ಬೇರೆ ರಾಷ್ಟ್ರಗಳು ಬಯಸುವ ಅಪ್ರೋಚಿಗೂ ನಡುವೆ ವ್ಯತ್ಯಾಸ ಇದೆ. ಇಲ್ಲಿ ಜನತಾಂತ್ರಿಕ ಮೌಲ್ಯಗಳೇನಿವೆ, ಆ ಜನತಾಂತ್ರಿಕ ಮೌಲ್ಯಗಳು ಉಳಿದುಕೊಂಡಿಲ್ಲ ಅನ್ನುವ ಆತಂಕ ಅಮೆರಿಕ ಮತ್ತು ಐರೋಪ್ಯ ರಾಷ್ಟ್ರಗಳಿಗೆ. ಅದರ ಜೊತೆಗೆ ಭಾರತದ ಒಳಗಡೆ ಭಾರತದ ಜನತಂತ್ರ ಯಾವ ರೀತಿಯಾದದ್ದು, ಇಲ್ಲಿ ಮಾಧ್ಯಮ ಸ್ವಾತಂತ್ರ್ಯ ಯಾವ ರೀತಿ ಇದೆ, ಇದರ ಬಗ್ಗೆ ಕೂಡ ಕಳವಳವನ್ನು ಈ ರಾಷ್ಟ್ರಗಳು ವ್ಯಕ್ತಪಡಿಸ್ತಿವೆ. ಸೊ ಹೀಗಾಗಿ ಮೋದಿಯವರ ಇಮೇಜ್ ಏನು ಅವರು ಸೃಷ್ಟಿಸಿಕೊಂಡಿದ್ರು, ಆ ಇಮೇಜ್ ಮೊದಲಿನಂತೆ ಉಳ್ಕೊಂಡಿಲ್ಲ. ಅವರಿಗೆ ಈಗ ವಿದೇಶಿಗಳಲ್ಲಿ ಸಿಗುತ್ತಿರುವ ಗೌರವ ಏನಿದೆ ಅದು ಭಾರತದ ಜನತಂತ್ರದಿಂದಾಗಿ ಸಿಗ್ತಾ ಇರದೆ ಹೊರತು ಮೋದಿಯವರಿಗೆ ವೈಯಕ್ತಿಕವಾಗಿ ಅಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಮೋದಿಯವರಿಗೆ ಗೌರವ ಕೊಡ್ತಾ ಇದ್ದರೆ ವಿದೇಶಗಳಲ್ಲಿ ಅದು ಇಂಡಿವಿಜುವಲ್ ಆಗಿ ಕೊಡುವ ಗೌರವ ಅಲ್ಲ, ಭಾರತದ ಪ್ರಧಾನಿ ಅನ್ನುವ ಕಾರಣಕ್ಕಾಗಿ ಕೊಡ್ತಾ ಇರೋದು. ಇಂಡಿವಿಜುವಲ್ ಆದ ಗೌರವದ ಏನಿದೆ, it is slowly coming down coming down coming down. ಅಂದರೆ ಮೋದಿಯವರು ಒಬ್ಬ ಜನತಾಂತ್ರಿಕವಾದಿ ಅಲ್ಲ ಅನ್ನುವ ಒಂದು ಸ್ಥಿತಿಗೆ, ಮನಸ್ಥಿತಿಗೆ ಐರೋಪ್ಯ ರಾಷ್ಟ್ರಗಳು ಬಂದಂತೆ ಕಾಣ್ತಾ ಇದೆ. ಅವರ ಅಪ್ರೋಚ್ನಲ್ಲಿ ನೀವು ಪುಟಿನ್ ಅವರನ್ನು, she ಜಿಂಗ್ಪೆನ್ ಅವರನ್ನು, ಪೆಂಗ್ ಅವರನ್ನು, ಇನ್ಯಾವರೋ ಸರ್ವಾಧಿಕಾರಿಯನ್ನು ನೋಡುವಂಥ ಒಂದು ಸ್ಥಿತಿ ಐರೋಪ್ಯ ರಾಷ್ಟ್ರಗಳಲ್ಲಿ ನಿರ್ಮಾಣ ಆಗುತ್ತೆ. ಅಂದರೆ ಅವರು ಈ ಇಂಡಿಯನ್ ಲಾಬಿ ಮೂಲಕ ಮೋದಿಯವರು ತಮ್ಮ ಹತ್ತು ವರ್ಷಗಳ ಅವಧಿಯಲ್ಲಿ ಒಂದು ಇಮೇಜನ್ನು ಸೃಷ್ಟಿಸಿಕೊಂಡಿದ್ದರಲ್ಲ ವಿದೇಶಗಳಲ್ಲಿ, ಆ ಇಮೇಜ್ ಏನಿದೆ ಅದು ಬೀಳ್ತಾ ಇದೆ. ಈ ಪರಿಸ್ಥಿತಿಯಲ್ಲಿ ಅವರು ಈಗ ಜಿ ಸೆವೆನ್ ಶೃಂಗಸಭೆಯಲ್ಲಿ ಪಾಲ್ಗೊಳ್ಳುವುದಕ್ಕೆ ಇಟಲಿಗೆ ತೆರಳಿದ್ದಾರೆ. ಹಲವು ನಾಯಕರ ಜೊತೆ ಇನ್ನೊಬ್ಬರ ಜೊತೆ ಅವರು ಮಾತನಾಡ್ತಾ ಇದ್ದಾರೆ. ಆದರೆ ಆ ಮಾತನಾಡುವಿಕೆಯಲ್ಲೂ ವ್ಯತ್ಯಾಸ ಇರುತ್ತೆ, ಗೌರವದಲ್ಲೂ ವ್ಯತ್ಯಾಸ ಇರುತ್ತೆ. ಈಗ ನೋಡಿ, ನೀವು ಗಮನಿಸಿದರೋ ಇಲ್ಲ ಗೊತ್ತಿಲ್ಲ. ಸೊ ಏನು ಮೋದಿಯವರ ಈ ಮೂರನೆಯ ಅವಧಿ ಇದೆಯಲ್ಲ, ಅವರು ಪ್ರಮಾಣ ವಚನ ಸ್ವೀಕರಿಸಿದ ಮೇಲೆ ವಿಶ್ವದ ಪ್ರಮುಖ ರಾಷ್ಟ್ರಗಳೆಲ್ಲ ಅವರನ್ನು ಶ್ಲಾಘಿಸಿವೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿವೆ. ಆದರೆ ಚೀನಾದ ಅಧ್ಯಕ್ಷರು ಅವರು ಇದು ಭಾಳ ಭಾಳ ಸೂಕ್ಷ್ಮವಾದದ್ದು. ಚೀನಾ ಅಧ್ಯಕ್ಷ she Jinping ಅವರು ಮೋದಿಯವರಿಗೆ ಇದುವರೆಗೆ ಅಭಿನಂದನೆಯನ್ನು ಸಲ್ಲಿಸಿಲ್ಲ. ಅಂದರೆ ಭಾರತ ಮತ್ತು ಚೀನಾದ ಸಂಬಂಧ ಏನಿದೆ, ಆ ಸಂಬಂಧ ವ್ಯಾಪಾರ ವಹಿವಾಟು ನಡೀತಾ ಇದೆ, ವ್ಯಾಪಾರ ಮೇಲೆ ಹೋಗ್ತಾ. ಬಟ್ ಈ ಎರಡೂ ದೇಶಗಳ ಸಂಬಂಧ ಒಂದು ಕಡೆ ಕುಸಿದಿದೆ ಚೀನಾದಲ್ಲಿ, ಇನ್ನೊಂದು ಕಡೆ ಐರೋಪ್ಯ ರಾಷ್ಟ್ರಗಳು ಮತ್ತು ಅಮೇರಿಕಾದ ಜೊತೆಗಿನ ಸಂಬಂಧ ಕುಸಿತಾ ಇದೆ because of Ajit Doval doctrine. Ajit Doval ಅವರನ್ನ ನೇಮಿಸುವ ಮೂಲಕ ಮೋದಿ ಇಟಲಿಗೆ ಹೊರಟಾಗ ಇನ್ನೊಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಮ್ಮ ಅಜಿತ್ ದೋವಲ್ ಡಾಕ್ಟ್ರೈನ್ ಅಥವಾ ನಮ್ಮ ವಿರೋಧಿಗಳನ್ನು ಯಾವುದೇ ವಿಶ್ವದ ಯಾವುದೇ ನೆಲದಲ್ಲಿ ಇರಲಿ, ನಾವು ಅಲ್ಲಿ ನುಗ್ಗಿ ಹೊಡೆಯುತ್ತೇವೆ ಅನ್ನುವ ಸಂದೇಶವನ್ನು ತಾವು ಇಟಲಿಗೆ ಹೋಗುತ್ತಿರುವ ಸಂದರ್ಭದಲ್ಲಿ ಮೋದಿ ಪುನರುಚ್ಚರಿಸಿದ್ದಾರೆ. ಅದನ್ನ ಅಜಿತ್ ದೋವಲ್ ಅವರನ್ನ ನೇಮಿಸುವ ಮೂಲಕ. ಗುಸ್ಕೆ ಮಾರೆಂಗೆ ಏನೋ ಅಂತಾರಲ್ಲ, ನಂಗೆ ಹಿಂದಿ ಸರಿ ಬರ್ಲಕ್ಕಂತೆ, ನುಗ್ಗಿ ಹೊಡಿತೀವಿ ಅಂತ. ಈ ನುಗ್ಗಿ ಹೊಡೆಯುವ ಮನಸ್ಥಿತಿ ಏನಿದೆ, ಈ ನುಗ್ಗಿ ಹೊಡೆಯುವುದು ಜನತಾಂತ್ರಿಕವಾದದ್ದಲ್ಲ. ಡೆಮೊಕ್ರಸಿಯಲ್ಲಿ ಯಾರು ನುಗ್ಗಿ ಹೊಡೆಯಲ್ಲ. ಡೆಮೊಕ್ರಸಿಯಲ್ಲಿ ಮಾತುಕತೆಯ ಮೂಲಕ, ಚರ್ಚೆಯ ಮೂಲಕ ಒಂದು ಸಮಸ್ಯೆಯನ್ನು ಬಗೆಹರಿಸ್ತಾ ಹೋಗ್ತಾರೆ. ನುಗ್ಗಿ ಹೊಡೆಯುವುದೇನಿದೆ ಅದು ಸರ್ವಾಧಿಕಾರಿ ಮನಸ್ಥಿತಿ ಅಂತ. ಮೋದಿಯವರ ಈ ನುಗ್ಗಿ ಹೊಡೆಯುವ ಮನಸ್ಥಿತಿ, ಒಬ್ಬರ ಮನೆಯ ಒಳಗಡೆ ನುಗ್ಗಿ ಹೊಡೆಯುವ ಒಂದು ಮನಸ್ಥಿತಿ ಇದೆಯಲ್ಲ, ಅದರ ಬಗ್ಗೆ ಅಮೇರಿಕಕ್ಕೆ ಈಗಾಗಲೇ ಆತಂಕ ಉಂಟಾಗಿದೆ. ಐರೋಪ್ಯ ರಾಷ್ಟ್ರಗಳು, ಎಸ್ಪೆಷಲಿ ಐರೋಪ್ಯ ರಾಷ್ಟ್ರಗಳು ಹೆಚ್ಚು ಆತಂಕಗೊಂಡಿವೆ. ಅದರ ಜೊತೆಗೆ ಐರೋಪ್ಯ ರಾಷ್ಟ್ರಗಳಲ್ಲಿ ಇನ್ನೊಂದು ಇದೆ. ಅಲ್ಲಿ ನೀವು ಜರ್ಮನಿಯಿಂದ ಎರಡು ಮೂರು ರಾಷ್ಟ್ರಗಳಲ್ಲಿ ಬಲಪಂಥೀಯ ಸರ್ಕಾರಗಳು ಬಂದಿವೆ. ಬಟ್ ಮಜಾ ಗೊತ್ತಾ ನಿಮಗೆ, ಈ ಬಲಪಂಥೀಯ ಸರ್ಕಾರಗಳು ಎಲ್ಲೆಲ್ಲಿ ಯುರೋಪ್ನಲ್ಲಿವೆಯೋ ಅವರು ಕೇವಲ ಪಾಕಿಸ್ತಾನಿಯರನ್ನು ಮಾತ್ರ ಅಲ್ಲ, ಇಂಡಿಯಾದವರನ್ನು ವಿರೋಧಿಸ್ತಾರೆ. ಬಲಪಂಥೀಯರಿಗೆ ನಮ್ಮವರು ಅಂದರೆ ಈ ಎಸ್ಪೆಷಲಿ ಯುರೋಪ್ನಲ್ಲಿರುವವರಿಗೆ ಆ ಬಿಳಿಚರು ಮಾತ್ರ, ಬಿಳಿ ಚರ್ಮದವರು ಇದ್ದಾರಲ್ಲ ಅವರು ಮಾತ್ರ ಬೇರೆ ಅವರಿಗೆ. ಅವರು ನಮ್ಮನ್ನೆಲ್ಲ ಪಾಕಿಸ್ತಾನ ಇಂಡಿಯಾದವ್ರನ್ನೆಲ್ಲ ಕರಿ ಚರ್ಮದವರು ಅಂತ ಹೊರಗಾಗ್ತಾರೆ. ಈ ಮನಸ್ಥಿತಿಯ ಜನ ಈಗ ಡೆಮೊಕ್ರೆಟಿಕ್ ವ್ಯಾಲ್ಯೂಸನ್ನು ಇಟ್ಟುಕೊಂಡು ಯು ಸಿ, ಮೋದಿ ಸರ್ಕಾರದ ವಿರುದ್ಧ ಒಂದು ಆತಂಕವನ್ನು ವ್ಯಕ್ತಪಡಿಸ್ತಿದ್ದಾರೆ. ಈ ಚುನಾವಣೆಯ ನಂತರ ನಾನು ಈ ಮೊದಲು ಹೇಳಿದಾಗೆ ಭಾರತೀಯ ಜನತಂತ್ರದ ಬಗ್ಗೆ ವಿದೇಶಗಳಲ್ಲಿ ಹೆಚ್ಚಿನ ಗೌರವ ಬಂದಿದೆ. ಇಂಡಿಯನ್ ಡೆಮೋಕ್ರಸಿ ಗೋಧಿ ಮೀಡಿಯಾಗಳ ಪ್ರಚಾರದ ನಡುವೆ ಕೂಡ ಇದು ಪ್ರಬಲ ಆಗ್ತಿದೆ. ಭಾರತೀಯ ಮತದಾರ ಯು ಸಿ ಹೆಚ್ಚು ಆಲೋಚನಾ ಶಕ್ತಿ ಉಳ್ಳವನು ಅಂಥೇಳಿ ಪ್ರೇಸ್ ಮಾಡ್ತಾ ಇವೆ. ಆದರೆ Modi is losing his ground in the world. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನು ಪ್ರೆಸ್ ಮಾಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಇಲ್ಲದಿದ್ದರೆ ನನಗಾಗಿ ಒಂದು ಹಿಡಿ ಪ್ರೀತಿಯನ್ನು ತೆಗೆದಿಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.